ಗಡಿ ಪ್ರದೇಶವಾದ ಮಂಜೇಶ್ವರ ರೈಲು ನಿಲ್ದಾಣದ ಮುಂಭಾಗದಲ್ಲಿರುವ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಜನರು ಸಂಚರಿಸಲು ಮೇಲು ಸೇತುವೆ ನಿರ್ಮಿಸಬೇಕೆಂದು ಮಂಜೇಶ್ವರ ರಾಷ್ಟ್ರೀಯ ಹೆದ್ದಾರಿ ಕ್ರಿಯಾ ಸಮಿತಿಯು ಒಂದು ವರ್ಷಗಳ ಹಿಂದೆ ಹೋರಾಟವನ್ನ ಪ್ರಾರಂಭಿಸಿತ್ತು. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಲವು ಬಾರಿ ಮನವಿ ಮಾಡಿದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಜನರ ಬೇಡಿಕೆಗೆ ಹಾಗೂ ಪ್ರತಿಭಟನೆಯನ್ನ ನಿರ್ಲಕ್ಷಿಸಿ ಅಧಿಕಾರಿಗಳು ರಸ್ತೆ ಕಾಮಗಾರಿ ಆರಂಭಿಸಿ ಕಾಮಗಾರಿ ಮುಂದಕ್ಕೆ ಹೋಗುತ್ತಿದ್ದಂತೆ ಕ್ರಿಯಾ ಸಮಿತಿ ಎರಡನೇ ಹಂತದ ಅನಿರ್ದಿಷ್ಟಾವಧಿ ಧರಣಿ ನಡೆಸುವುದಾಗಿ ಘೋಷಿಸಿತ್ತು. ಇದು 3 ತಿಂಗಳ ಹಿಂದೆ ಪ್ರಾರಂಭವಾಯಿತು. ರಾಷ್ಟ್ರೀಯ ಹೆದ್ದಾರಿ ಹೋರಾಟ ಸಮಿತಿ ಮಂಜೇಶ್ವರ ಹೋರಾಟದ ಕಿಚ್ಚು 100ನೇ ದಿನಕ್ಕೆ. 2ನೇ ತಾರೀಕು ಆದಿತ್ಯವಾರದಂದು ಬೆಳಗ್ಗೆ 10 ಗಂಟೆಗೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಉರುಳುವ ಮೂಲಕ ಪ್ರತಿಭಟನೆಯನ್ನ ನಡೆಸಲಾಯಿತು.
ಅಧಿಕಾರಿಗಳೇ,
ಕಣ್ಣು ತುರಕ್ಕೂ ಅಧಿಕಾರಿಗಳೇ,
ಕಣ್ಣು ತುರಕ್ಕೂ ಅಧಿಕಾರಿಗಳೇ.
ಅದಕ್ಕೆ ಪ್ರತಿಭಟನೆಗೆ ನಮ್ಮ ಮಜೀದ್ ಎಂಬುವರು ಲಕ್ಷಗಟ್ಟಲೆ ಹಣವನ್ನು ಖರ್ಚು ಮಾಡಿ ಅದಕ್ಕೆ ಸ್ಟೇ ಕೂಡ ತಂದಿದ್ರು. ಆದರೂ ಫಲಕಾರಿ ಆಗಿಲ್ಲ. ಅಂದ್ರೆ ಅದರಲ್ಲಿ ರಾಜಕೀಯದ ಒತ್ತಡ ಬಹಳಷ್ಟು ಇತ್ತು. ಅಲ್ಲಿಯ ರಾಜಕೀಯದ ನೇತಾರರ ಹೆಸರಿನಲ್ಲಿ ಇಲ್ಲಿಂದ ಕೊಂಡೋಗಿ ಅದನ್ನು ಇಟ್ಕೊಳ್ಳಲಾಗಿದೆ. ಅದಕ್ಕೆ ಗುರುಗಳು ಹೇಳಿದ ಹಾಗೆ ನಮ್ಮಲ್ಲಿ ಒಂದು ಒಳ್ಳೆಯ ನಾಯಕತ್ವದ ಕೊರತೆ ಇದೆ ಎಂಬುದನ್ನು ನಾವು ಕೆಲವೊಂದು ವಿಷಯಗಳನ್ನು ನಾವಿಲ್ಲಿ ಪರಿಗಣಿಸಬಹುದು. ಇದೇ ರೀತಿ ನಾವು ಮೊನ್ನೆ ಕೂಡ ಹೇಳಿದ್ವಿ, ನಾವು 94 ದಿವಸ ಈ ನಡು ಬಿಸಿಲಿನಲ್ಲೂ, ಈ ಮಳೆಗೂ, ಈ ಧೂಳಿಗೂ ಕೂತುಕೊಳ್ಳುವಂತಹ ಸಮಯದಲ್ಲಿ ಒಂದೆರಡು ಸಲ ನಮ್ಮ ಜನಪ್ರತಿನಿಧಿಗಳು ಬಂದಿದ್ದಾರೆ. ಆದರೆ ಜನಪ್ರತಿನಿಧಿಗಳ ಕರ್ತವ್ಯವನ್ನು ಅವರು ಪೂರ್ಣವಾಗಿ ಮಾಡಿಲ್ಲ ಅಂತ ಹೇಳಬೇಕಾಗ್ತದೆ. ಏನೆಂದರೆ, ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳನ್ನು ಕರೆ ತಂದು ನಮ್ಮ ಜನಗಳೊಟ್ಟಿಗೆ ಇದನ್ನು ಯಾತಕ್ಕೋಸ್ಕರ ಮಾಡ್ಲಿಕ್ಕೆ ಆಗುವುದಿಲ್ಲ ಅಥವಾ ಇಲ್ಲಿ ಏನು ಟೆಕ್ನಿಕಲ್ ಪ್ರಾಬ್ಲಮ್ ಇದೆಯಾ, ಅದನ್ನು ನಮ್ಮ ಜನಗಳಿಗೆ ಮನವರಿಕೆ ಮಾಡಿದರೆ ಅಲ್ಲಿ ಕೂತವರಿಗೆಲ್ಲರಿಗೂ ಸಮಾಧಾನ ಆಗುತ್ತೆ. ಇದು ನಾವು ದಿನಾಲು ಇವತ್ತಾಗ್ಬೋದು, ನಾಳೆ ಆಗ್ಬೋದು, ಆ ಆಶೆಯಲ್ಲೇ ಇದ್ದ ಹೊರತು ನಮಗೊಂದು ಭರವಸೆ ಇದುವರೆಗೆ ಬರಲಿಲ್ಲ. ಅದಕ್ಕೆ ಕಾರಣ ನಾಯಕತ್ವದ ಕೊರತೆ ಇದೆ. ಹಾಗೆ ಅಂತ ಹೇಳಿ ನಮ್ಮ ಮೊದಲಿನ ಒಂದು 10, 30, 40 ವರ್ಷ ಮೊದಲು ಹೋದ್ರೆ ನಮ್ಮ ಈ ಜನಪ್ರತಿನಿಧಿಗಳಲ್ಲಿ ಎಲ್ಲರಿಂದಲೂ ಸ್ವಲ್ಪ ಚುರುಕಾಗಿದ್ದಾರೆ ಈಗಿನ ನಮ್ಮ MLA. ಇದನ್ನು ನಾವು ಹೇಳಲೇಬೇಕಾಗ್ತದೆ. ಯಾಕಂದ್ರೆ ಅವನ ಚಲನವಲನ, ಅದರ ಒಟ್ಟಿಗೆ ಸ್ಪಂದನೆ, ಅದು ಇವರಲ್ಲಿ ಇರುವಷ್ಟು ನಾನು ಇನ್ನೊಬ್ಬ MLA ಇದುವರೆಗೆ ಕಂಡಿಲ್ಲ. ಇದನ್ನು ನಾವು ಸ್ಪಷ್ಟವಾಗಿ ಹೇಳ್ಬೇಕಾಗ್ತದೆ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.